ಎಷ್ಟು ಮನೆಗಳು ಕೊಟ್ಟಿದ್ದೀರಾ? ಈಗ ಮನೆ ವಿಚಾರ ಮಾತಾಡ್ತಿದ್ರಲ್ಲ, ನಾಲ್ಕು ವರ್ಷ ನಿಮ್ದೇ ಸರ್ಕಾರ ಇತ್ತಿಲ್ಲ. ಇಲ್ಲ, ಒಂದ್ ನಿಮಿಷ ಕೇಳಿ.
ನೀ ಎಷ್ಟು ಕೊಟ್ಟಿದೀಯಾ?
ಜಮೀರ್
ನೀ ಎಷ್ಟು ಕೊಟ್ಟಿದೀಯಾ?
ಆಯ್ತು
ನಾನು ನಾನು
ಒಂದೇ ಒಂದು ಮನೆ ಕೊಟ್ಟಿಲ್ಲ ನೀವು. ನೀವು ಎಂ ಎಲ್ ಎ
ನೀ ಎಷ್ಟು ಕೊಟ್ಟಿದೀಯಾ?
ಜಮೀರ್ ಅವರೇ,
ಒಂದೇ ಮನೆ ಕೊಟ್ಟಿಲ್ಲ ನೀವು.
ಒಂದ್ ಮನೆ
ಒಂದು ಮನೆ
ನಮ್ಮ
ಕೊಟ್ಟಿಲ್ಲ ಅಂದ್ರೆ
ಕೊಟ್ಟಿಲ್ಲ.
ಎಷ್ಟು ಮನೆ ಕೊಟ್ಟಿದ್ದೀವಿ, ನಮ್ಗೆ ಗೊತ್ತಿದೆ.
ರಾಜಕೀಯದಲ್ಲಿ ವಿರೋಧಿ ತಗೊಂತೀನಿ ನಾನು.
ಕಳೆದ ಅವಧಿಯಲ್ಲಿ
ರಾಜಕೀಯದಲ್ಲಿ
ಆಯ್ತು,
ಒಂದೇ ಒಂದು ಮನೆ ಕೊಟ್ಟಿಲ್ಲ ರೀ.
ಮಂತ್ರಿ
ನೀವ್ ಯಾಕೆ ಕೂತ್ಕೊಳ್ಳಲ್ಲಿ?
ಸಾಬೀತ್ ಮಾಡ್ತೀನಿ ನೀವು. ಒಂದ್ ಮನೆ ಕೊಡ್ತೀನಿ ಅಂದ್ರೆ ನಾಲ್ಕು ವರ್ಷದಲ್ಲಿ ರಾಜಕೀಯದಿಂದ ವಿರೋಧಿ ತಗೊಂತೀನಿ, ರಾಜೀನಾಮೆ ಕೊಡ್ತೀನಿ ನಾನು.
ಮಾ ಮುಖ್ಯ ಉತ್ತರ ಆಗ್ಲಿ. ಆಯ್ತು, ಚರ್ಚೆಗೆ ಅವಕಾಶ ಕೊಡುವ. ಬಜೆಟ್ ಬಜೆಟ್ ಅಲ್ಲಿ ಮಾತಾಡಾಗ ನೀವು ಮಾತಾಡಿ, ಬಜೆಟ್ ಮಾತಾಡ ಮಾತಾಡಿ ವಸತಿ ಆಯ್ತು.
ಮಾತಾಡ್ತೀರಾ ಸುಮ್ ಸುಮ್ಗೆ?
ಈಗ ಕೂತ್ಕೊಳ್ಳಿ, ಈಗ ಉತ್ತರ ಕೊಡ್ಲಿ.
ಚರ್ಚೆ ಆಗ್ಲಿ. ಕರ್ನಾಟಕದಲ್ಲಿ ಎಷ್ಟು ಮನೆ
ಸೌದೆ ಅವ್ರು
ಮಾನ್ಯ
ಕಟ್ಟಿದ್ದಾರೆ
ಕೂತ್ಕೊಳ್ಳಿ, ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಟೈಮ್ ಇದೆ, ಬಜೆಟ್ ಮೇಲೆ ಮಾತಾಡ್ರಿ,
ಈಗ ಅಶ್ವಥ್,
ಅಲ್ಲ, ಮಾತಾಡ್ಲಿ
ಬಜೆಟ್ ಮೇಲೆ ಮಾತಾಡ್ರಿ.
ಬಜೆಟ್ ಅಲ್ಲಿ ಮಾತಾಡಿ ನೀವು.
ಪಾಪ, ಚರ್ಚೆಗೆ ಅವಕಾಶ ಮಾಡ್ಕೊಳ್ಳಿ ಸರ್. ಬೇಕಾದ್ರೆ ವಸತಿ ಬಗ್ಗೆನೇ ಮಾತಾಡೋಣ, ಮಾಡೋಣ.
ಆಯ್ತು, ಬಜೆಟ್ ಅಲ್ಲಿ ಮಾತಾಡಿ, ಕೂತ್ಕೊಳ್ಳಿ. ಈಗ ಚರ್ಚೆ ಮಾಡಿ ಉತ್ತರ ಕೊಡ್ತಾರೆ ಮಂತ್ರಿಗಳೇ.
ಎಷ್ಟ್ ಚೆನ್ನಾಗಿ ಕೆಲಸ ಮಾಡಿದಾರೆ ಅಂತ ನಾವು ಬಿಂಬಿಸ್ತೀವಿ.
ಸಿದ್ಧ ಆಗಿದ್ದೀವಿ ಚರ್ಚೆ ಮಾಡಕ್ಕೆ, ಸಿದ್ಧ ಆಗಿದ್ದೀವಿ.
ಮಂತ್ರಿ ಕೂತ್ ಮಂತ್ರಿ ಸಿಡೌನ್.
ಪಾಪ ಎಷ್ಟ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ,
ಆಯ್ತು,
ಎಷ್ಟ್ ಮನೆ?
ನಿಮಿಷ ಜಮೀರಣ್ಣ, ಸಭಾಧ್ಯಕ್ಷ.
ರಿಪ್ಲೈ ಆಗ್ಲಿ, ರಿಪ್ಲೈ ಆಗ್ಲಿ. ಈಗ ಬೇಡ,
ಬರೀ ಸಾಲ ಕೊಡ್ಸ್ಲಿಕ್ಕೆ
ಇಲ್ಲ ಇಲ್ಲ,
ಸ್ವಲ್ಪ ರಿಪ್ಲೈ
ಆಗಲ್ಲ ನಿಮ್
ಬೆಂಗಳೂರು
ಮಾಡ್ಲಿ.
ಕೈನಲ್ಲಿ.
ಬೆಂಗಳೂರ್ದು ಅಲ್ಲ, ಬೆಂಗಳೂರು ಹೇಳಿದ್ರಲ್ಲ ಸಭಾಧ್ಯಕ್ಷ.
ನೋಡಿ, ನೀವು ನೀವು ಚರ್ಚೆ ಮಾಡಿಕೊಂಡ್ರೆ ಸುಮ್ಮನೆ ಚರ್ಚೆ ಆಗ್ತದೆ.
ಬ್ಯಾಂಗ್ಳೂರ್ ಸಾಲ ಕೊಡ್ಸ್ಲಿ ಸಾಕು.
ಸಭಾಧ್ಯಕ್ಷ ಒಂದ್ ನಿಮಿಷ ಸಭಾ, ಹತ್ತು ಸೆಕೆಂಡ್ ಕೊಡಿ ಸಭಾಧ್ಯಕ್ಷ.
ಆಯ್ತು, ಮತ್ತೆ ಮಾತಾಡಿ.
ಬೆಂಗಳೂರು ಅಂದ್ರಲ್ಲ, ಅಲ್ಲ ಸಭಾಧ್ಯಕ್ಷ, ಬೆಂಗಳೂರು ಅಂದ್ರಲ್ಲ, ನಮ್ಮ ಮುನ್ರಾಜ್ ಅವರು ಎಂ ಎಲ್ ಎ ಅವರು, Dasahalli B J P M L A, ನಮ್ಮ ಬೈರತಿ ಬಸವರಾಜು ನಮ್ಮ brother, K R Puram M L A, ಇವರೆಲ್ಲ ಗಡಾರಿ ಇಟ್ಕೊಂಡು ಪೂಜೆ ಮಾಡ್ತಾ ಇರೋದು ಪೇಪರ್ಗಳು ನೋಡ್ತಾ ಇದ್ದೀನಿ ನಾನು ಒಂದ್ ವಾರ.
ಆ ಯಾಕೆ ಚರ್ಚೆ ಈಗ? ನೋಡಿ, ಚರ್ಚೆ ಬೇಡ.
ನಮ್ ಕಾಲದ ಗಡಾರಿಗಳು,
ಯಾವ ದುಡ್ಡು? Which is that money?
ಆಯ್ತು
ನಮ್ ಕಾಲದ ಗಡಾರಿಗಳು ಆಗ್ತಿರೋದು.
ಮುಖ್ಯ ರೇ ರೇ ಸುಳ್ಳು ಹೇಳ್ಬೇಡ್ರಿ
ನಿಮ್ ಕಾಲದ ಗಡಾರಿ
ಆಯ್ತು, ನೀವು
ರೇ, ಕೇಳ್ರಿ ಅಲ್ಲ ಹಿಂದೆ
ನಿಮ್ಗೆ ಯಾಕೆ
ನೀವು ಮತ್ತೆ ಚರ್ಚೆ
ಅವ್ರ ಬಸವರಾಜು,
ಆಗ್ಬೇಕು ಗಡಾರಿ?
ಮಾಡಿ ಕೂತ್ಕೊಳ್ಳಿ. ಬಿ ಬಿ ಎಂ ಪಿ ಮತ್ತೆ ಚರ್ಚೆ ಮಾಡಿ.
ರೇ ಬಸವರಾಜ್ ಹಿಂದೆ ಅವರೇ ಕೇಳ್ರಿ, ಯಾರು ಯಾವ ದುಡ್ಡು ಹಂಗಾದ್ರೆ?
ಆಯ್ತು ಸುರೇಶ್, ಆಯ್ತು, ಮಂತ್ರಿ ಕೂತ್ಕೊಳ್ಳಿ.
ಹಾಗಾದ್ರೆ ಏನ್ ಬಸವರಾಜ್ ಬೊಮ್ಮಾಯಿ ಕೊಟ್ಟಿದ್ದ ದುಡ್ಡ,
ಮಂತ್ರಿಗಳು ಸಿಟ್ ಡೌನ್. ಈಗ ಉತ್ತರ ಉತ್ತರ
ಹೌದು
Siddaramaiah ಕೊಟ್ಟಿರೋ ದುಡ್ಡು?
ಕೊಡ್ಲಿ.
ಹೌದು, ಕಾರ್ಪೊರೇಷನ್ ಟ್ಯಾಕ್ಸ್ ಕಟ್ಟಿರೋದು ಐದೂವರೆ ಸಾವಿರ corporation tax ಕಟ್ಟಿರೋ ದುಡ್ಡು.
ಏನ್ ಹೋದ್ ವಾರ ಮಾಡಿದ್ದು ಅವ್ರು ಕೊಟ್ಟಿದ್ದು? ಸುಳ್ಳು ಹೇಳ್ಬೇಡ ರೇ, don't lie, you are lying, don't lie, ಸುಳ್ಳು ಹೇಳ್ಬೇಡಿ.
ಆಸ್ತಿ ತೆರಿಗೆ,
ಬೆಂಗಳೂರು ಕೊಟ್ಟಿಲ್ಲ ಅಂದ್ರೆ ಯಾವ ದುಡ್ಡು,
ಆಯ್ ಯಾಕೆ ನೀವು
ಆಸ್ತಿ ತೆರಿಗೆಯಲ್ಲಿ ಬೆಂಗಳೂರಲ್ಲಿ
ಯಾವ ದುಡ್ಡು?
ಬಿ ಬಿ ಎಂ ಪಿ ಬಗ್ಗೆ ಯಾಕೆ ಇಲ್ಲಿ
ಮಾಡ್ತಿರೋದು ಸರ್ಕಾರ
ನಮ್ಮ ನಮ್ಮ
ಚರ್ಚೆ ಮಾಡ್ತೀರಾ ಈಗ?
ದುಡ್ಡಲ್ಲ.
ದಾಸಹಳ್ಳಿ ಮುನ್ರಾಜ್ ಪೂಜೆ ಮಾಡ್ತಾರಲ್ಲ ಬೆಂಗಳೂರಲ್ಲಿ, ಯಾವ ದುಡ್ಡು ಹಂಗಾದ್ರೆ?
ಬೆಂಗಳೂರು ಪ್ರಾಪರ್ಟಿ ಟ್ಯಾಕ್ಸ್,
ರೋಡ್ ಮಾಡಕ್ ಯಾವ ದುಡ್ಡು?
ನೋಡಿ, ರಾಜ್ಯಪಾಲರ
ಬೆಂಗಳೂರಿನ
ಬೋರ್ವೆಲ್ ಹಾಕಕ್ ಯಾವ ದುಡ್ಡು?
ಭಾಷಣ ಬಗ್ಗೆ ಚರ್ಚೆ ಆಗ್ತದೆ.
ಪ್ರಾಪರ್ಟಿ ಟ್ಯಾಕ್ಸ್ ಕೆಲಸ ಮಾಡ್ತೀವಿ.
ನೀವು ಬಿ ಬಿ ಎಂ ಪಿ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತೀರಾ ಯಾಕೆ ಅಲ್ಲಿ?
ಕೆ ಆರ್ ಪುರಂ ಅಲ್ಲಿ ಬೋರ್ವೆಲ್ ಹಾಕ್ತಾ ಇರೋದು ಯಾವ ದುಡ್ಡು? ರಸ್ತೆ ಹಾಕ್ತಾ ಇರೋದು ಯಾವ ದುಡ್ಡು?
ನೀವು ಪರಸ್ಪರ ಯಾಕೆ ಚರ್ಚೆ ಮಾಡಿ ಕೂತ್
ಬೆಂಗಳೂರಿನ ಆಸ್ತಿ ತೆರಿಗೆ,
ಸ್ಯಾನಿಟರಿ ಕೆಲಸ ಮಾಡ್ತಾ ಇರೋದು ಯಾವ ದುಡ್ಡು?
ಮಂತ್ರಿ ಅವರೇ,
ಬೆಂಗಳೂರು ದುಡ್ಡು, ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋ ದುಡ್ಡು, Siddaramaiah ಕೊಟ್ಟಿರೋ ದುಡ್ಡು.
ಬೆಂಗಳೂರಿನ ಆಸ್ತಿ ತೆರಿಗೆ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಗೊತ್ತಿರ್ಲಿ ನೀವೆಷ್ಟು ದುಡ್ಡು ತಗೊಂಡೋಗಿದ್ದೀರಾ ಅಂತ.
ಸುಳ್ಳು ಹೇಳ್ಬೇಡ್ರಿ, ಸುಳ್ಳು ಹೇಳ್ಬೇಡ್ರಿ.
ಮಂತ್ರಿ ಅವರೇ, ಮಂತ್ರಿ ಅವರೇ, ಸಿಟ್ ಡೌನ್.
ಬೆಂಗಳೂರಲ್ಲಿ ದುಡ್ಡೇ ಕೊಟ್ಟಿಲ್ಲ ಅಂದ್ರೆ ಹೆಂಗ್ ಪೂಜೆ ಮಾಡ್ಬಿಟ್ರು? ಹೆಂಗ್
ಮಾನ್ಯ
ಅಶ್ವಥ್
ಪೂಜೆ ಮಾಡ್ಬಿಟ್ರು?
ಸಭಾಧ್ಯಕ್ಷರೇ, ಮಾನ್ಯ
ವಿಜಯ್ that money.
ಗೊತ್ತಿದ್ಯಾ?
ಸಭಾಧ್ಯಕ್ಷರೇ, ಅವತ್ತು
ಸುಮ್ನೆ ಹೇಳ್ಬಾರ್ದು.
ಕೂತ್ಕೊಳ್ಳಿ.
ಏನೋ ಗೊತ್ತಿದ್ರೆ ಹೇಳಿ.
ಅಶ್ವಥ್ ನಾರಾಯಣ್
ಆಯ್ತು,
ಏನ್ ನಾನ್ ಗೊತ್ತಿದ್ದಕ್ಕೆ ಹೇಳ್ತಾ ಇರೋದು, ನಾನ್ ಪೇಪರಲ್ಲಿ ನೋಡಿನೇ ಹೇಳ್ತಾ ಇರೋದು, ಪೇಪರಲ್ಲಿ ನೋಡಿನೇ ಹೇಳ್ತಾ
ಸಾಹೇಬ್ರು ನನಗೆ ಹೇಳಿದ್ರು, senior most M L A ಅವರು, ಅವ್ರು ಗೊಂದಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅವತ್ತು ನನಗೆ
ಪೇಪರ್ನಲ್ಲಿ ನೋಡಿರೋದು ಆಸ್ತಿ
ಇರೋದು.
ಹೇಳಿದ್ರು, ಜೂನಿಯರ್
ತೆರಿಗೆ,
ಯಾವ ದುಡ್ಡು? ಆಸ್ತಿ
ಮೋಸ್ಟ್ ಎಂ ಎಲ್
ಆಸ್ತಿ
ತೆರಿಗೆ.
ಎ ಗೊಂದಲ ಕ್ರಿಯೇಟ್
ತೆರಿಗೆ,
ಹೌದು, ಯಾವ ಸರ್ಕಾರ?
ಮಾಡ್ತಾ ಇದ್ದಾರೆ ಅಂತ.
property tax,
ಯಾವ ದುಡ್ಡು?
ಅವರು senior most M L A
ಕಾಂಗ್ರೆಸ್ ಸರ್ಕಾರ.
property tax,
ಗೊಂದಲ
ಯಾಕೆ ನೀವು ನೀವು
ಎಲ್ಲ ಟ್ಯಾಕ್ಸ್
ಕ್ರಿಯೇಟ್ ಮಾಡ್ತಾ ಇರೋದು,
property tax,
ಯಾರು ಮನೆಯಿಂದ ತಗೊಂಬಂದಿಲ್ಲ, ಎಲ್ಲ ಟ್ಯಾಕ್ಸ್
ನಮಗೆ ಅವರು ಉದಾಹರಣೆ ಆಗ್ತಾ ಇರೋದು, ನಮಗೆ ಅವ್ರು
property ನಮ್
ದುಡ್ಡೆ,
ಮಾದರಿ ಆಗ್ತಾ ಇರೋದು.
ಹೌದಪ್ಪ, ನಮ್ಮನೆಯಿಂದ ಅಂತೂ ತಂದಿಲ್ಲ, ನಿಮ್ಮನೆಯಿಂದ ಅಂತೂ ತರೋದೇ ಇಲ್ಲ.
ಎಲ್ಲಾನು ಟ್ಯಾಕ್ಸ್ ದುಡ್ಡೆ. ಬೆಂಗಳೂರಲ್ಲಿ ಕೊಟ್ಟಿಲ್ಲ ಅಂತ ಸುಳ್ಳು ಯಾಕೆ ಹೇಳ್ತೀರಾ?
ಅಶ್ವಥ್ ನಾರಾಯಣ್ ಸಾಹೇಬ್ರೆ, ಮೊನ್ನೆ
ನಿಮ್ಮನೆಯಿಂದ
ಸುಳ್ಳು ಯಾಕೆ ಹೇಳ್ತೀರಾ?
ತಾನೇ ಹೋದ್ ವಾರ ತಾನೇ
ತರೋದೇ ಇಲ್ಲ, ತಗೊಂಡೋಗೋದು
Don't lie.
ಆಯ್ತು, don't reply
ಹೇಳಿದ್ದು.
ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬಾರ್ದು ಅಧ್ಯಕ್ಷರೇ,
ಈಗ, ಡೋಂಟ್. ಆಯ್ತು
ಬರೀ ತಗೊಂಡೋಗೋದಾಗುತ್ತೆ,
ಸುಳ್ಳು ಹೇಳ್ಬಾರ್ದು.
ಆಯ್ತು, ಕೂತ್ಕೊಳ್ಳಿ. ಈಗ ರಿಪ್ಲೈ
ಕೊಡೋದು ಬಿಡಿ.
ದುಡ್ಡು ಮತ್ತೆ.
ಕೊಡ್ತಾರೆ. ಈಗ ಬಜೆಟ್ ಅಲ್ಲಿ ಮಾತಾಡಿ.